ಕೆಲವೊಂದು ಸಾರಿ ನೀವು ಫೋನನ್ನು ಯೂಸ್ ಮಾಡಬೇಕಾದ್ರೆ ಅಥವಾ ನೀವು ನಿಮ್ಮ ಫೋನಲ್ಲಿ ಬೇರೆಯವ್ರ ಜೊತೆ ಮಾತಾಡಬೇಕಾದ್ರೆ ನಿಮ್ಮ ಫೋನಿನ ರೈಟ್ ಸೈಡ್ ಕಾರ್ನರಲ್ಲಿ ಒಂದು ಒಂದು ಗ್ರೀನ್ ಲೈಟು ಬ್ಲಿಂಕ್ ಆಗ್ತಾ ಇರುತ್ತೆ ಯಾವಾಗ್ಲೂ. ಎಷ್ಟೊಂದು ಸತಿ ನೀವು ಗಮನಿಸಿರ್ತೀರಾ. ಆದರೆ ಈ ಗ್ರೀನ್ ಲೈಟು ಏನು ಅಂತ ನಿಮ್ ನಿಮಗೂ ಕೂಡ ಗೊತ್ತಿರೋದೇ ಇಲ್ಲ. ಇದು ನಿಜವಾಗ್ಲೂ ಒಂದು ಡೇಂಜರ್ ಸಿಂಬಲ್ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಈ ಗ್ರೀನ್ ಲೈಟು ಏನಕ್ಕೆ ನಿಮ್ಮ ಫೋನಲ್ಲಿ ಬರುತ್ತೆ ಅಂತ ಅಂದ್ರೆ ನಿಮ್ಮ ಫೋನಿನಲ್ಲಿ ಕ್ಯಾಮರಾ ಹಾಗೂ ಮೈಕ್ರೋಫೋನು ಆಕ್ಸಿಸು ಆಟೋಮೆಟಿಕ್ ಆಗಿ ಯಾವ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳು ತಗೊಂಡಿವೆ ಹಾಗೂ ಅದು ಗ್ರೀನ್ ಲೈಟ್ ಬಂದಾಗೆಲ್ಲ ನಿಮ್ಮ ಕ್ಯಾಮ್ರಾನ ಆನ್ ಮಾಡಿಕೊಂಡು ಹಾಗೂ ನಿಮ್ಮ ವಾಯ್ಸ್ ಅನ್ನೆಲ್ಲ ಅದು ಆಕ್ಸಿಸ್ ಅನ್ನೋದನ್ನ ಮಾಡ್ತಾ ಇರುತ್ತದೆ. ಇದು ನೀವು ಇನ್ ಕೇಸ್ ಏನೇನ ಪರ್ಸನಲ್ ಇನ್ಫಾರ್ಮೇಶನ್ ಏನಾದ್ರೂ ಬೇರೆಯವ್ರ ಹತ್ರ ಮಾತಾಡಬೇಕಾದ್ರೆ ಆ ಟೈಮ್ಗಳಲ್ಲಿ ಈ ಗ್ರೀನ್ ಲೈಟ್ ಆನ್ ಆಗಿದ್ರೆ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳು ನಿಮ್ಮ ವಾಯ್ಸ್ ಅನ್ನ ಅವರು ಕೇಳಿಸ್ಕೊತಾ ಇರ್ತಾರೆ. ನೀವು ಈ ಒಂದು ಡೇಂಜರ್ ಇಂದ ಪಾರಾಗೋದು ಹೇಗೆ ಅಂತ ನಿಮ್ಗೆ ಗೊತ್ತಿಲ್ಲ ಅಂತ ಅಂದ್ರೆ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಯ್, ಹಲೋ, ನಮಸ್ತೆ, ನಾನ್ ನಿಮ್ಮ tech bro. ವಿಡಿಯೋನ ಶುರು ಮಾಡೇ ಬಿಡೋಣ. ಅದಕ್ಕಿಂತ ಮುಂಚೆ ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಅನ್ನೋದನ್ನ ನೀಡಿ. ಬನ್ನಿ ವಿಡಿಯೋ ಶುರು ಮಾಡೇ ಬಿಡೋಣ. ನೀವು ನಿಮ್ಮ ಫೋನಿನಲ್ಲಿ ಬರ್ತಾ ಇರೋ ರೈಟ್ ಸೈಡ್ಗೆ ಬರ್ತಾ ಇರೋ ಒಂದು ಗ್ರೀನ್ ಲೈಟ್ನ ಯಾವ ರೀತಿ ನೀವು ಆಫ್ ಮಾಡ್ಕೊಳ್ಬೇಕು ಅಂತ ಅಂದ್ರೆ ಸಿಂಪಲ್ ಆಗಿ ನಿಮ್ಮ ಸೆಟ್ಟಿಂಗ್ಸ್ ಅನ್ನ ಓಪನ್ ಮಾಡಿಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆಗ ಮಾತ್ರ ನಿಮಗೆ ಈ ಒಂದು ಟ್ರಿಕ್ಸ್ ನಿಮಗೆ ಅರ್ಥ ಆಗೋದು. ಸೆಟ್ಟಿಂಗ್ಸ್ ಅನ್ನು ಓಪನ್ ಮಾಡ್ಕೊಂಡ ನಂತರ ಹಾಗೆ ಸ್ಕ್ರೋಲ್ ಮಾಡ್ಕೊಳ್ತಾ ಬಂದ್ರೆ ಇಲ್ಲಿ ಒಂದು ಆಪ್ಷನ್ ಕಾಣಿಸುತ್ತೆ ನಿಮಗೆ. ಇಲ್ಲಿ ಪ್ರೈವಸಿ ಅಂತ ಒಂದು ಆಪ್ಷನ್ ಕಾಣಿಸ್ತೀಯ ನೋಡಿ. ಇದರ ಮೇಲೆ ನೀವು ಸಿಂಪಲ್ ಆಗಿ ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ಳಿ. ನೋಡಿ, ನಾನೀಗ ಟ್ಯಾಪ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಏನ ಈ ಪ್ರೈವಸಿ ಆಪ್ಷನ್ ಸಿಗ್ಲಿಲ್ಲ ಅಂತಂದ್ರೆ ಸಿಂಪಲ್ ಆಗಿ ಇಲ್ಲಿ ಬಂದು ಸರ್ಚ್ ಅನ್ನೋದನ್ನ ಮಾಡ್ಕೊಳ್ಳಿ, ಸಿಗುತ್ತೆ. ನೋಡಿ, ಇದ್ರ ಮೇಲೆ ಟ್ಯಾಪ್ ಮಾಡಿದ ತಕ್ಷಣ ನಾನು ಹಾಗೆ ನೀವು ಮೇಲ್ಗಡೆ ಗಮನಿಸಿದ್ರೆ ನಿಮಗೆ ಪರ್ಮಿಷನ್ ಮ್ಯಾನೇಜರ್ ಅಂತ ಒಂದು ಆಪ್ಷನ್ ಕಾಣಿಸ್ತಿದ್ಯಾ, ಇದ್ರ ಮೇಲೆ ನೀವು ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ಳಿ. ನೋಡಿ, ಟ್ಯಾಪ್ ಮಾಡ್ಕೊಂಡ ನಂತರ ನಿಮ್ಮ ಫೋನಿನಲ್ಲಿ ನೀವು ಯಾವ ಯಾವ ಅಪ್ಲಿಕೇಶನ್ಗಳಿಗೆ ಪರ್ಮಿಷನ್ನ ಕೊಟ್ಟಿದ್ದೀರ ಅನ್ನೋದು ಇಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡುತ್ತೆ. ನಿಮ್ಮ ಫೋನಿನಲ್ಲಿ ರೈಟ್ ಸೈಡ್ ಕಾರ್ನರಲ್ಲಿ ಗ್ರೀನ್ ಲೈಟು ಆನ್ ಆಗೋಕೆ ಕಾರಣ ಒಂದು ಕ್ಯಾಮರಾ ಮತ್ತೆ ಮೈಕ್ರೋಫೋನು. ನೋಡಿ, ಇದು ಕಾಣಿಸ್ತಾ ಇದೆಯಾ ಕ್ಯಾಮರಾ ಅಂತ. ಇದು ಆಕ್ಸಿಸ್ ಮಾಡ್ತಿದ್ರೆ ಅವಾಗೂ ಗ್ರೀನ್ ಲೈಟ್ ನಿಮಗೆ ತೋರಿಸ್ತಾ ಇರುತ್ತೆ. ಅಥವಾ ಇನ್ನೊಂದು ಕಾಣಿಸ್ತಾ ಇದೆ ಮೈಕ್ರೋಫೋನ್ ಅಂತ, ಇದು ಆಕ್ಸಿಸ್ ಆಟೋಮೆಟಿಕ್ ಆಗಿ ತಗೊಳ್ತಾ ಇದ್ರೆ ಅವಾಗಲೂ ಕೂಡ ಮೇಲ್ಗಡೆ ನಿಮಗೆ ಒಂದು ಗ್ರೀನ್ ಲೈಟ್ ಅನ್ನೋದು ನಿಮಗೆ ಬರುತ್ತೆ. ಇದರಿಂದ ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ನಾನು ಈಗ ಒಂದು ಸೆಟ್ಟಿಂಗ್ಸ್ ಅನ್ನ ತಿಳಿಸ್ಕೊಡ್ತೀನಿ. ಆ ಸೆಟ್ಟಿಂಗ್ಸ್ನ ನೀವು ಮಾಡುವುದರ ಮುಖಾಂತರ ಆ ಒಂದು ಪ್ರಾಬ್ಲಮ್ ಇಂದ ನೀವು ಸಾಲ್ವ್ ಅನ್ನೋದನ್ನ ಆಗೋದು. ಈಗ ನೀವು ಸಿಂಪಲ್ ಆಗಿ ಏನಪ್ಪ ಮಾಡಬೇಕು ಅಂತಂದ್ರೆ, ಮೊದಲನೇ ನಾನು ಕ್ಯಾಮ್ರಾನ ಓಪನ್ ಮಾಡ್ಕೊಡ್ತಾ ಇದ್ದೀನಿ. ನೋಡಿ, ಕ್ಯಾಮ್ರಾವನ್ನು ಓಪನ್ ಮಾಡಿಕೊಂಡ ನಂತರ ನಿಮಗೆ ಇಲ್ಲಿ ಇಲ್ಲಿ ಆ್ಯಪ್ಸ್ಗಳನ್ನ ತೋರಿಸ್ತಾ ಇದೆಯಲ್ಲ, ಇವೆಲ್ಲ ಏನಪ್ಪ ಅಂತಂದ್ರೆ ಇವೆಲ್ಲ ಅಪ್ಲಿಕೇಶನ್ಗೂ ನೀವು ಕ್ಯಾಮರಾ ಸೆಟ್ಟಿಂಗ್ಸನ್ನು ಆನ್ ಮಾಡ್ಕೊಂಡಿದ್ದೀರಾ, ಕ್ಯಾಮ್ರಾವನ್ನು ಅಲೋ ಕೊಟ್ಕೊಂಡಿದ್ದೀರಾ. ಇದರಿಂದ ನಿಮಗೆ ಈ ಇದ್ರಲ್ಲಿ ನೀವು ಯಾವುದೇ ಒಂದು ಅಪ್ಲಿಕೇಶನ್ ಯೂಸ್ ಮಾಡಿದ್ರು ಕೂಡ ರೈಟ್ ಸೈಡಲ್ಲಿ ನಿಮಗೆ ಒಂದು ಗ್ರೀನ್ ಲೈಟು ಆನ್ ಆಗಿರುತ್ತೆ. ಇದರಿಂದ ನೀವು ಹೆದರ್ಕೊಳ್ತಾ ಇರ್ತೀರಾ. ಸಿಂಪಲ್ ಆಗಿ ನೀವು ಇದರಲ್ಲಿ ಏನಪ್ಪ ಮಾಡಬೇಕು ಅಂತಂದರೆ, ಇಲ್ಲಿ ನೋಡಿ, ನೀವು ನಿಮಗೆ ಮೇನ್ ಮೇನ್ ಬೇಕಾಗಿರುವ ಅಂದರೆ ಇಂಪಾರ್ಟೆಂಟ್ ಇರುವ ಅಪ್ಲಿಕೇಶನ್ನ ಬಿಟ್ಟು, ಈಗ ಥರ್ಡ್ ಪಾರ್ಟಿ ನೋಡಿ, ಈಗ ಒಂದು ಬ್ರೌಸರ್ ಇದೆ, ಇದು ಥರ್ಡ್ ಪಾರ್ಟಿ ಅಪ್ಲಿಕೇಶನ್, ಇದು ನನಗೆ ಅವಶ್ಯಕತೆ ಇಲ್ಲ, ಇದು ನಮ್ಮ ಫೋನಲ್ಲಿ ತುಂಬ ಡೇಂಜರು. ಏನಕ್ಕೆ ಅಂದರೆ ನಮಗೆ ಗೊತ್ತಿಲ್ಲದೆ ಅವರು ಕ್ಯಾಮ್ರಾ ಆಕ್ಸಿಸರ್ನ ಯೂಸ್ ಮಾಡ್ತಾ ಇರ್ತಾರೆ, ಮೈಕ್ರೋಫೋನ್ ಆಕ್ಸಿಸರ್ನ ಯೂಸ್ ಮಾಡ್ತಾ ಇರ್ತಾರೆ. ಇದರಿಂದ ನಾವು ಪಾರಾಗಬೇಕು ಅಂತಂದರೆ ಸಿಂಪಲ್ ಆಗಿ ಅದ್ರ ಮೇಲೆ ಟ್ಯಾಪ್ ಮಾಡ್ಕೊಂಡು ಕೆಳಗಡೆ ಕಾಣಿಸ್ತಾ don't hello ಅಂತ ನೋಡಿ, don't hello ಅಂತ ಒಂದು ಕೊಟ್ಕೊಬಿಡಿ. ನೋಡಿ, ಇದರಲ್ಲಿ ಮೇನ್ ಮೇನು ನಿಮಗೆ ಯಾವ ಯಾವ ಅಪ್ಲಿಕೇಶನ್ ಬೇಕೋ ಅವನ್ನ ಬಿಟ್ಕೊಂಡು ನೀವು ಈ ಥರ್ಡ್ ಪಾರ್ಟಿಯಾಗಿ ನಿಮಗೆ ಬರುತ್ತೆ ನೋಡಿ. ನೋಡಿ, ಸಿಂಪ್ಲಿ ವ್ಯೂ ಅಂತ ಇದೆ, ಯಾವ ವಿಚಾಟ್ ಅಂತ ಇದೆ, ಇಲ್ಲಿ ಇನ್ನೂ ಎಷ್ಟೊಂದು ಆಪ್ಷನ್ಗಳಿವೆ ಕಾಣಿಸ್ತೈತೆ ಅಲ್ಲಿ. ಇದರೆಲ್ಲ ನೀವು ಏನು ಮಾಡಬೇಕು ಅಂತ ನಿಮ್ಗೆ ಯಾವ್ಯಾವ್ದು ಬೇಡ, ಸಿಂಪಲ್ ಆಗಿ ಅದ್ರ ಮೇಲೆ ಟ್ಯಾಪ್ ಮಾಡ್ಕೊಳ್ಳಿ, ಕೆಳಗಡೆ don't hello ಅನ್ನೋದನ್ನ ಕೊಟ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ನೀವು ಈ ಕ್ಯಾಮ್ರಾದಲ್ಲಿ don't hello ಕೊಟ್ಕೊಳ್ಳೋದ್ರಿಂದ ಮೇಲ್ಗಡೆ ನಿಮಗೆ ಗ್ರೀನ್ ಲೈಟ್ ಅನ್ನೋದು ನಿಮಗೆ ತೋರಿಸಲ್ಲ. ನೀವು ಅವ್ರಿಗೆ ಪರ್ಮಿಷನ್ನ ಕೊಡಬಾರ್ದು, ಆ ಅಪ್ಲಿಕೇಶನ್ ನೀವು ಪರ್ಮಿಷನ್ನ ಕೊಡಬಾರ್ದು. ಮೇನು ಸೇಫ್ಟಿ ಆಗಿರೋ ಅಪ್ಲಿಕೇಶನ್ ಬಿಟ್ಟು ಮಿಕ್ಕ ಎಲ್ಲ ಅಪ್ಲಿಕೇಶನ್ಗಳು ಕೂಡ ನೀವು ಡೋಂಟ್ ಅಲೋನ್ನ ಕೊಡಬೇಕು, ಪರ್ಮಿಷನ್ ಅವ್ರಿಗೆ ಕೊಡಬಾರ್ದು. ಈಗ ಕ್ಯಾಮ್ರದ್ದಾಯಿತು. ಇದಾದ ನಂತರ ಈಗ ಮೈಕ್ರೋಫೋನ್ಗೆ ನಾವೀಗ ಹೋಗೋಣ. ಈಗ ನಾವು ಮೈಕ್ರೋಫೋನಲ್ಲೂ ಕೂಡ ಇದೇ ರೀತಿ ನಾವು ಸೆಟ್ಟಿಂಗ್ಸ್ ಅನ್ನೋದನ್ನ ಮಾಡೋಣ. ನೋಡಿ, ಈಗ ಮೈಕ್ರೋಫೋನ್ ಮೇಲೆ ಟ್ಯಾಪ್ ಅನ್ನೋದನ್ನ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನೀವು ಸಿಂಪಲ್ ಆಗಿ ಒಂದೊಂದೇ ಅಪ್ಲಿಕೇಶನ್ನ ಓಪನ್ ಮಾಡಿಕೊಳ್ಳು ನೋಡ್ಕೊಳ್ತಾ ಬನ್ನಿ. ನಿಮಗೆ ಇದರಲ್ಲಿ ಮೇನ್ ಮೇನು ನಿಮಗೆ ಸೇಫ್ಟಿ ಇರೋ ಅಪ್ಲಿಕೇಶನ್ನ ಬಿಟ್ಟು ಮಿಕ್ಕ ಎಲ್ಲ ಅಪ್ಲಿಕೇಶನಲ್ಲೂ ಕೂಡ ಸಿಂಪಲ್ ಆಗಿ ಅದ್ರ ಮೇಲೆ ಟ್ಯಾಪ್ ಮಾಡಿಕೊಳ್ಳಿ. ನೆಕ್ಸ್ಟು don't ಅಲೋನ್ನ ಕೊಟ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ನೀವು ಅವ್ರಿಗೆ ಪರ್ಮಿಷನ್ನ ಕ್ಯಾನ್ಸಲ್ ಮಾಡಿ. ನೀವು ನೀವು ಅಲೋ ಕೊಟ್ಟಿದ ತಕ್ಷಣ ಅವರು ನಿಮ್ಮ ಫೋನಲ್ಲಿ ಮೈಕ್ರೋಫೋನ್ ಮತ್ತು ಕ್ಯಾಮ್ರಾ ಆಕ್ಸೆಸ್ನ ಫುಲ್ ತಗೊಂಡು ಅವ್ರಿಗೆ ಯಾವ ಬೇಕೋ ಅವಾಗ ಕ್ಯಾಮ್ರಾನ ಆನ್ ಮಾಡ್ಕೊಂಡು ನೋಡ್ಕೋಬೋದು, ಅಥವಾ ಅವರು ನಿಮ್ಮ ವಾಯ್ಸನ್ನು ಕೂಡ ಮೈಕ್ರೋಫೋನ್ ಆನ್ ಮಾಡ್ಕೊಳ್ಳೋ ಮುಖಾಂತರ ಅವರು ಕೇಳಿಸ್ಕೊಳ್ಳಬಹುದು. ಇದರಿಂದ ನೀವು ಪಾರಾಗಬೇಕು ಅಂತ ನಾನು ಹೇಳ್ಕೊಟ್ಟು ನಿಮಗೆ ಸಿಂಪಲ್ ಆಗಿ ಈ ರೀತಿ ಸೆಟ್ಟಿಂಗ್ಸ್ಗೆ ಬನ್ನಿ. ಸೆಟ್ಟಿಂಗ್ಸಲ್ಲಿ ಪರ್ಮಿಷನ್ ಮ್ಯಾನೇಜರ್ಗೆ ಬಂದು ಈ ರೀತಿ ಒಂದು ಸೆಟ್ಟಿಂಗ್ ಮಾಡಿ. ನೋಡಿ, ನಿಮ್ಗೆ ಯಾವ್ಯಾವುದು ಪರ್ಮಿಷನ್ ಮಾಡಿ ಅದ್ರ ಮೇಲೆ ಟ್ಯಾಪ್ ಮಾಡ್ಕೊಳ್ಳಿ. ಸಿಂಪಲ್ ಆಗಿ ಕೆಳಗಡೆ don't hello ಇದೆಯಲ್ಲ, ಇದರ ಮೇಲೆ ನೀವು ಟ್ಯಾಪ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ನೀವು ಈ ಒಂದು ಸೆಟ್ಟಿಂಗ್ಸನ್ನು ಮಾಡೋದ್ರಿಂದ ನೀವು ಕೂಡ ಸೇಫ್ಟಿ ಆಗಿರ್ಬೋದು ಮತ್ತು ನೀವು ಪ್ರೈವಸಿ ಆಗಿರ್ಬೋದು. ನೀವೇನೇ ಪ್ರೈವಸಿ ವಿಷಯ ಮಾತಾಡ್ತಿದ್ರು ಯಾರಿಗೂ ಕೂಡ ಇದು ಗೊತ್ತಾಗಲ್ಲ ಈ ರೀತಿ ಒಂದು ಸೆಟ್ಟಿಂಗ್ಸನ್ನು ಮಾಡಿಕೊಂಡ್ರೆ. ಮತ್ತು ರೈಟ್ ಸೈಡ್ಗೆ ಗ್ರೀನ್ ಲೈಟ್ ಬಂದು ನೀವು ಯಾವ್ದು ಕೂಡ ಅವಶ್ಯಕತೆಯೂ ಇಲ್ಲ. ನೋಡ್ರಲ್ಲ, ಇದೇ ಥರ ಹೆಚ್ಚಿನ ಟೆಕ್ನಾಲಜಿ ವಿಡಿಯೋಗಳು ನಿಮ್ಗೆ ಏನಾದರೂ ಬೇಕು ಅಂತಂದರೆ ನನ್ನ ಚಾನಲ್ನ ತಪ್ಪದೇ Subscribe ಮಾಡ್ಕೊಳ್ಳಿ. ಧನ್ಯವಾದಗಳು.